ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು ನೀಡಿ ಬಸವ ಪಂಚಮಿ ವಿಶೇಷ ಆಚರಣೆ. ಹಗರಿಬೊಮ್ಮನಹಳ್ಳಿ ಪಟ್ಟಣದಲ್ಲಿಂದು ಮಾನವ ಬಂಧುತ್ವ ವೇದಿಕೆ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಸಹಯೋಗದಲ್ಲಿ ಪಟ್ಟಣದ ತಾಲೂಕು ಸರ್ಕಾರಿ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞರಾದ ಶ್ರೀಮತಿ ಲಕ್ಷ್ಮೀದೇವಿ ಮತ್ತು ಸಿಬ್ಬಂದಿ ಬಾಬುಲಾಲ್ ರವರ ಸಹಕಾರದೊಂದಿಗೆ ಆಸ್ಪತ್ರೆಯಲ್ಲಿ ದಾಖಲಾದ ಅಪೌಷ್ಟಿಕತೆ ಮಕ್ಕಳು, ಮಹಿಳೆಯರು ಹಾಗೂ ರೋಗಿಗಳಿಗೆ ಕುಡಿಯಲು ಹಾಲು ನೀಡುವ ಮೂಲಕ ಬಸವ ಪಂಚಮಿಯನ್ನು ವೈಚಾರಿಕವಾಗಿ ಆಚರಣೆ ಮಾಡಲಾಯಿತು. ಇದಕ್ಕೂ ಮುನ್ನ ಬಸವೇಶ್ವರ ವೃತ್ತದಲ್ಲಿ ಸೇರಿದ್ದ ಮಾನವ ಬಂಧುತ್ವ ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಜಗಜ್ಯೋತಿ ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ಪ್ರಗತಿಪರ ಚಿಂತಕರಾದ ಅಕ್ಕಿ ಬಸವೇಶ್ವರರವರು ಕಾರ್ಯಕ್ರಮದ ಕುರಿತು ಮಾತನಾಡುತ್ತಾ, ಇಂದು ಕ್ರಾಂತಿಕಾರಿ ಜಗಜ್ಯೋತಿ ಬಸವಣ್ಣನವರು ಲಿಂಗೈಕ್ಯರಾದ 829ನೇ ವರ್ಷವಾಗಿದೆ. 37/1196. ಪ್ರತಿ ವರ್ಷ ಇದೇ ದಿನ ಪಂಚಮಿಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸುವುದು ನಮಗೆಲ್ಲ ಸಂತೋಷದ ವಿಚಾರವಾಗಿದೆ. ಆದರೆ ಹಬ್ಬದಲ್ಲಿ ಲಕ್ಷಾಂತರ ಲೀಟರ್ ಹಾಲನ್ನು ಮಣ್ಣಿನ ಹುತ್ತಗಳಿಗೆ ಮತ್ತು ಕಲ್ಲುಗಳಿಗೆ ಸುರಿದು ವ್ಯರ್ಥ ಮಾಡುವುದು ನೋವಿನ ಸಂಗತಿಯಾಗಿದೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಕಲ್ಲನಾಗರ ಕಂಡರೆ ಹಾಲನ್ನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದರೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಡಿಯಂತಪ್ಪರಯ್ಯ ಎಂದು 12ನೇ ಶತಮಾನದಲ್ಲಿಯೇ ತಮ್ಮ ವಚನದಲ್ಲಿ ಇಂತಹ ಮೌಢ್ಯವನ್ನು ಖಂಡಿಸಿದ್ದಾರೆ. ರೈತರು ಅತ್ಯಂತ ಶ್ರಮ ವಹಿಸಿ ಉತ್ಪಾದನೆ ಮಾಡಿದ ಉತ್ಕೃಷ್ಟ ಪೋಷಕಾಂಶ ಭರಿತ ಹಾಲನ್ನು ಹುತ್ತ ಕಲ್ಲಿಗೆ ಸುರಿದು ಪೋಲು ಮಾಡದೆ ನಾವು ಕುಡಿಯುವುದರ ಜೊತೆಗೆ ಅವಶ್ಯಕತೆ ಇರುವ ಮಕ್ಕಳು ಹಾಗೂ ರೋಗಿಗಳಿಗೆ ಕುಡಿಯಲು ಕೊಡಬೇಕು. ಇದರಿಂದ ಹಾಲು ಉತ್ಪಾದನೆ ಮಾಡಿದ ರೈತ ಕಾರ್ಮಿಕರ ಶ್ರಮ ಸಾರ್ಥಕವಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಇಂತಹ ಹಲವು ರೀತಿಯ ಮೌಢ್ಯ, ಕಂದಾಚಾರ ಬಿಟ್ಟು ವೈಚಾರಿಕ ಪ್ರಜ್ಞೆ ಬೆಳೆಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಬಸವ ಪಂಚಮಿ ಹೆಸರಿನಲ್ಲಿ ಮಾನವ ಬಂಧುತ್ವ ವೇದಿಕೆ ಮತ್ತು ಹಲವು ಸಂಘಟನೆಯ ಮುಖಂಡರು ಸೇರಿ ಈ ರೀತಿಯ ಕಾರ್ಯಕ್ರಮದ ಮೂಲಕ ಅರಿವು ಮೂಡಿಸುತ್ತಿರುವುದು ತುಂಬಾ ಶ್ಲಾಘನೀಯ ಕೆಲಸವಾಗಿದೆ ಎಂದರು.
ಪರಿಸರ ಪ್ರೇಮಿ ಗಣೇಶರಾವ್ ಹವಲ್ದಾರ್ ರವರು ಮಾತನಾಡಿ, ಹಾಲು ಹಾವುಗಳ ನೈಸರ್ಗಿಕ ಆಹಾರವಂತೂ ಅಲ್ಲವೇ ಅಲ್ಲ. ಹಾವು ಮಾಂಸಾಹಾರಿ ಸರೀಸೃಪ. ಹಾಲು ಹಾವುಗಳ ದೇಹಕ್ಕೆ ಅಂಟಿಕೊಂಡರೆ ಇರುವೆ ಹಾಗೂ ಹುಳ ಹುಪ್ಪಟೆಗಳು ಅದನ್ನು ಸಾಯಿಸಿ ತಿನ್ನುತ್ತವೆ. ಹಾಲು ಕುಡಿದರೆ ಜೀರ್ಣ ಮಾಡಿಕೊಳ್ಳುವ ಶಕ್ತಿ ಹಾವಿಗೆ ಇರುವುದಿಲ್ಲ. ಹಾವಿಗೆ ಅತ್ಯಂತ ಪ್ರಿಯವಾದ ಆಹಾರ ಇಲಿ, ಕಪ್ಪೆ, ಕ್ರಿಮಿಕೀಟಗಳು. ಹಾವುಗಳು ಹಾಲು ಕುಡಿಯುತ್ತವೆ ಎನ್ನುವುದು ಮಿಥ್ಯ. ಇಂತಹ ಸರಳ ಸತ್ಯವನ್ನು ಮರೆಮಾಚಿ ಧಾರ್ಮಿಕ ಆಚರಣೆಯ ನೆಪದಲ್ಲಿ ಹುತ್ತಕ್ಕೆ ಹಾಲೆರೆಯುವಂತೆ ಹಲವು ಮಾಧ್ಯಮದಲ್ಲೂ ಪ್ರಚಾರ ಮಾಡುವ ಮೂಲಕ ಪ್ರೋತ್ಸಾಹಿಸಲಾಗುತ್ತದೆ. ಇಂತಹ ಸತ್ಯ ವಿಚಾರವನ್ನು ಜನರು ಜಾಗೃತಿಗೊಳ್ಳುವುದರ ಮೂಲಕ ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳಬೇಕಿದೆ ಎಂದರು. ಪರಿವರ್ತನಾ ಚಾರಿಟಬಲ್ ಟ್ರಸ್ಟ್ ಜಿ ಸರೋಜ ಮಾತನಾಡಿ, 2016ನೇ ಸಾಲಿನ ಹಲವು ಅಧ್ಯಯನಗಳ ಪ್ರಕಾರ ಕರ್ನಾಟಕದಲ್ಲಿ ಸಂಭವಿಸುವ ಶಿಶು ಮರಣಗಳಿಗೆ ಅಪೌಷ್ಟಿಕತೆ ಪ್ರಮುಖ ಕಾರಣವಾಗಿದೆ. 1 ವರ್ಷದೊಳಗಿನ ಮಕ್ಕಳ ಮರಣ ಪ್ರಮಾಣ ಶೇಕಡ 43ರಷ್ಟಿದೆ. ಹಾಗೆಯೇ 3 ವರ್ಷದೊಳಗಿನ ಮಕ್ಕಳ ಮರಣ ಪ್ರಮಾಣ ಶೇಕಡ 42.4ರಷ್ಟಿದೆ. 5 ವರ್ಷದೊಳಗಿನ ಮಕ್ಕಳ ಮರಣ ಪ್ರಮಾಣ ಶೇಕಡ 54.7ರಷ್ಟಿದೆ. ಒಟ್ಟಾರೆ ಸಾವುಗಳಲ್ಲಿ ಶೇಕಡ 70.4ರಷ್ಟು ಮಕ್ಕಳು ರಕ್ತಹೀನತೆಯ ಕಾರಣದಿಂದ ಬರುವ ಸೋಂಕುಗಳಿಗೆ ಬಲಿಯಾಗುತ್ತಿದ್ದಾರೆ. ಈ ಸಮಸ್ಯೆ ಮಕ್ಕಳಿಗೆ ಮಾತ್ರ ಸೀಮಿತವಾಗಿಲ್ಲ. ಹದಿಹರೆಯದ ಹೆಣ್ಣು ಮಕ್ಕಳು ಮತ್ತು ಗರ್ಭಿಣಿ, ಬಾಣಂತಿ ತಾಯಂದಿರು ಕೂಡ ಅನುಭವಿಸುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಮುಖ್ಯವಾಗಿ ಮಹಿಳೆಯರು ಇಂತಹ ಮೌಢ್ಯಗಳಂತಹ ಆಚರಣೆಗಳಿಂದ ಹೊರಬಂದು ನಮ್ಮ ಮಕ್ಕಳಿಗೆ ಕಾಯಕವೇ ಕೈಲಾಸವೆಂದು ಹೇಳಿದ್ದ ಬಸವಣ್ಣನವರ ವಚನಗಳ ವೈಚಾರಿಕ ಪ್ರಜ್ಞೆ ಮೂಡಿಸಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ವೀರಣ್ಣ ಕಲ್ಮನಿ, ಕೋಟಗಿ ಮಲ್ಲಿಕಾರ್ಜುನ, ರೈತ ಹೋರಾಟಗಾರರು ಶಂಷಾದ್ ಬೇಗಂ ಮಾತನಾಡಿದರು. ಹಿರಿಯ ಸಾಹಿತಿಗಳಾದ ಎಆರ್ ಪಂಪಣ್ಣ, ಮಂಜುನಾಥ್ ಗಂಡಿ, ಸಸಾಪ ತಾಲೂಕಾ ಅಧ್ಯಕ್ಷ ಗೋಳಪ್ಪ ಹುಲಮನಿ, ನಿವೃತ್ತ ಶಿಕ್ಷಕರಾದ ವಿವಿ Malleshappa, Baramalingappa, P Anantha, Jayasurya, S Huligemma, Ambika, Anwar Basha, K Gangadhara, U Basavaraj, Hatti Prashantha, Hulli Prakasha, O Tindappa, Santosh Kumar ಮತ್ತು ಇತರರು ಇದ್ದರು. ಎಚ್ ಉಸ್ಮಾನ್ ಬಾಷಾ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ವರದಿ H Karim Nandibevur, KS news 24x7.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.